ವಿಶ್ವ ಕಿಡ್ನಿ ದಿನ ಎರಡ್ ಸಾವಿರದ ಇಪ್ಪತ್ತೈದರಂದು ಕ್ರೀಡೆಗಳೊಂದಿಗೆ ಮೂತ್ರಪಿಂಡ ಆರೋಗ್ಯವನ್ನು ಒತ್ತಿ ಹೇಳಿದ ಗ್ಲೆನಿಗಲ್ಸ್ ಬಿಜಿಎಸ್ ಹಾಸ್ಪಿಟಲ್ಸ್. ವಿಶ್ವ ಕಿಡ್ನಿ ದಿನದ ಸಂದರ್ಭದಲ್ಲಿ ಕರ್ನಾಟಕದ ಮುಂಚೂಣಿ ಬಹು ಅಂಗಾಂಗ ಮರುಜೋಡಣೆ ಕೇಂದ್ರವಾದ ಕೆಂಗೇರಿಯ ಗ್ಲೆನಿಗಲ್ಸ್ ಬಿಜಿಎಸ್ ಹಾಸ್ಪಿಟಲ್ಸ್ ಮೂತ್ರಪಿಂಡ ಮರುಜೋಡಣೆ ಸ್ವೀಕೃತರು, ಡಯಾಲಿಸಿಸ್ ರೋಗಿಗಳು ಮತ್ತು ಮರುಜೋಡಣೆ ವರ್ಕಪ್ಗೆ ಒಳಗಾಗಿರುವ ಜನರಿಗಾಗಿ ಒಂದು ಪ್ರೇರಣಾತ್ಮಕ ಕ್ರೀಡಾ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಮೂತ್ರಪಿಂಡ ಮರುಜೋಡಣೆಯಲ್ಲಿ ಅಗ್ರಮಾನ್ಯ ಸಂಸ್ಥೆಯಾಗಿ ಹಾಸ್ಪಿಟಲ್ ಸಂಕೀರ್ಣವಾದ ಎಬಿಒ ಕಂಪಾಟಿಬಲ್ ಮತ್ತು ಪರಸ್ಪರ ವಿನಿಮಯ ಮರುಜೋಡಣೆಗಳು ಒಳಗೊಂಡಂತೆ ಒಂಬೈನೂರಕ್ಕೂ ಹೆಚ್ಚು ಯಶಸ್ವಿ ಮೂತ್ರಪಿಂಡ ಮರುಜೋಡಣೆಗಳನ್ನು ನೆರವೇರಿಸಿದೆ. ಯಕೃತ್ತು, ಹೃದಯ, ಶ್ವಾಸಕೋಶ, ಮೇದೋಜೀರಕ ಗ್ರಂಥಿ ಮತ್ತು ಸಣ್ಣ ಕರುಳಿನ ಮರುಜೋಡಣೆಯು ಒಳಗೊಂಡಂತೆ ಬಹು ಅಂಗಾಂಗ ಮರುಜೋಡಣೆಯಲ್ಲಿ ಅತ್ಯುತ್ಕೃಷ್ಟತೆಯ ಪರಂಪರೆಯೊಂದಿಗೆ ಆಸ್ಪತ್ರೆಯು ಆಧುನಿಕ ಮರುಜೋಡಣೆ ಆರೈಕೆಯಲ್ಲಿ ಅಗ್ರಮಾನ್ಯ ಸ್ಥಾನದಲ್ಲಿದೆ. ಎಸ್ಜೆಬಿಐಟಿ ಗ್ರೌಂಡ್ ಮತ್ತು ಆಡಿಟೋರಿಯಂನಲ್ಲಿ ನಡೆಸಲಾದ ಕಾರ್ಯಕ್ರಮವು ಮರುಜೋಡಣೆ ತರುವಾಯದ ಚೇತರಿಕೆ ಮತ್ತು ಮೂತ್ರಪಿಂಡ ಆರೋಗ್ಯದಲ್ಲಿ ದೈಹಿಕ ಚಟುವಟಿಕೆಯ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುವ ಮೂಲಕ ಜೀವಗಳನ್ನು ಉಳಿಸುವುದಕ್ಕೆ ಆಸ್ಪತ್ರೆಯ ಬದ್ಧತೆಯನ್ನು ಮಾತ್ರವಲ್ಲದೆ ದೀರ್ಘಾವಧಿ ಸ್ವಾಸ್ಥ್ಯವನ್ನು ಕೂಡ ಪುನರುಚ್ಚರಿಸಿತು. ಕಾರ್ಯಕ್ರಮವು ಕ್ರಿಕೆಟ್, ಲೆಮನ್ ಸ್ಪೂನ್ ರೇಸ್, hundred metre ಓಟ, ಬ್ಯಾಡ್ಮಿಂಟನ್, ಕೇರಮ್ ಮತ್ತು ಚೆಸ್ ಒಳಗೊಂಡಂತೆ ವಿವಿಧ ಹೊರಾಂಗಣ ಮತ್ತು ಒಳಾಂಗಣ ಕ್ರೀಡೆಗಳನ್ನು ಒಳಗೊಂಡಿತ್ತು. ಮೂತ್ರಪಿಂಡ ರೋಗಿಗಳಲ್ಲಿ ಬಲ, ಸಹಿಷ್ಣುತೆ ಮತ್ತು ಸಾಮಾಜಿಕ ತೊಡಗಿಸಿಕೊಳ್ಳುವಿಕೆಯನ್ನು ಪ್ರೋತ್ಸಾಹಿಸುವುದಕ್ಕಾಗಿ ವಿನ್ಯಾಸಗೊಂಡಿದ್ದ ಈ ಚಟುವಟಿಕೆಗಳು ಮರುಜೋಡಣೆ ಅಥವಾ ಡಯಾಲಿಸಿಸ್ ನಂತರವೂ ಜೀವನ ಸಕ್ರಿಯ ಮತ್ತು ಪರಿಪೂರ್ಣ ಆಗಿರಬಹುದು ಎಂಬುದನ್ನು ಸಾಬೀತುಪಡಿಸಿತ್ತು. ನೆಫ್ರಾಲಜಿ ವಿಭಾಗದ ಮುಖ್ಯಸ್ಥ ಮತ್ತು ಹಿರಿಯ ಸಮಾಲೋಚಕ ಹಾಗೂ ಮರುಜೋಡಣೆ ವೈದ್ಯರಾದ ಡಾಕ್ಟರ್ ಅನಿಲ್ ಕುಮಾರ್ ಸಮಗ್ರವಾದ ರೋಗಿ ಆರೈಕೆಗೆ ಆಸ್ಪತ್ರೆಯ ಬದ್ಧತೆಯನ್ನು ಒತ್ತಿ ಹೇಳುತ್ತಾ, ಮೂತ್ರಪಿಂಡದ ರೋಗದೊಂದಿಗೆ ಜೀವಿಸುವುದು ಅಥವಾ ಮರುಜೋಡಣೆಗೆ ಒಳಗಾಗುವುದು ದೃಢ ಚೈತನ್ಯದ ಪಯಣವಾಗಿರುತ್ತದೆ ಎಂದರು.
Doctor Jatinder Arora, representing Gleneagles B G S Hospital. So today I am privileged and uh, privileged to be part of this uh, World Kidney Day event organized by Doctor Anil, who is our nephrologist, transplant uh, physician, uh, and uh, Doctor Narendra, who is our urologist and uh, transplant surgeon. So I request them to, you know, please share their viewpoint on the World Kidney Day, what is the theme and how, you know, this event which is organized by them is going to help the people.
World Kidney Day. Uh, tomorrow is actually a World Kidney Day. To, on behalf of this, we have conducted a cricket match for our uh, transplant patients and dialysis patients. So the basic theme for uh, organizing this type of events is to spread awareness among the general public that kidney disease is common and it can be preventable. All of us should be volunteers To spread the message that kidney disease is a big burden actually for the general population. It is one becoming one of the fifth uh, largest uh, uh, matlab killer disease. So we have to tackle it early to prevent the burden of uh, the kidney failure and end stage renal disease. So let's all join hands and spread the message. Thank you.
B G S Gleneagles ಹಾಸ್ಪಿಟ್ಲಲ್ಲಿ ಕನ್ಸಲ್ಟೆಂಟ್ ಯೂರಾಲಜಿಸ್ಟ್ ಮತ್ತು ಟ್ರಾನ್ಸ್ಪ್ಲಾಂಟ್ ಸರ್ಜನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಈ ದಿನದ ವಿಶೇಷ ಅಂದರೆ <clears throat> world kidney day evening ಇದು ಇಂದಿನ ಇಂದಿನ ದಿನ. ಸೊ ಇವತ್ತು ನಾವು ನಮ್ಮ <clears throat> ಹಾಸ್ಪಿಟ್ಲಲ್ಲಿ ಆಗಿರೋಂಥ ಸುಮಾರು ಪೇಷಂಟ್ಗಳಿಗೆ ಒಂದು ಕಾರ್ಯಕ್ಕೆ, ಅಂದರೆ ಕಿಡ್ನಿ ಪೇಷಂಟ್ಸು ಮತ್ತು ಕಿಡ್ನಿ ಫೇಲ್ಯೂರು, ಟ್ರಾನ್ಸ್ಪ್ಲಾಂಟ್ ಆಗಿರೋ ಪೇಷಂಟ್ಸ್ಗೆ ಒಂದು ಕಾರ್ಯಕ್ರಮ, ಒಂದು ಒಂದು ಸ್ಪೋರ್ಟ್ಸ್ ಗೇಮ್ನ ಒಂದು ಹಮ್ಮಿಕೊಂಡಿದ್ದೀವಿ. ಸೊ ಏನಕ್ಕೆ ಅಂದರೆ kidney transpla kidney disease or kidney ಅಂದ ರಿಕವರಿ ಆಗಿರೋರು ಅಥವಾ ಕಿಡ್ನಿ ಟ್ರಾನ್ಸ್ಪ್ಲಾಂಟಿಂದ ರಿಕವರಿ ಆಗಿರೋರು, they can also lead the normal life ಅಂತ. ಸೊ ಇದು ಥೀಮ್ ಏನಂದರೆ, ಈ ಸರಿ ಎವ್ರಿ ವರ್ಷ ಒಂದೊಂದು ಥೀಮಲ್ಲಿ ಬರುತ್ತೆ ಕಿಡ್ನಿ ಇದು ವರ್ಲ್ಡ್ ವೈಡ್ ಆರ್ಗ ಮಾಡುವಂಥ ಒಂದು ಅವೇರ್ನೆಸ್ ಪ್ರೋಗ್ರಾಮು. ಈ ಪ್ರೋಗ್ರಾಮಲ್ಲಿ ಈ ಈ ಈ ಸರಿ ಏನಾದರೂ theme "Is your kidneys are okay?" ಅಂದರೆ ನಿಮ್ಮ ಕಿಡ್ನಿ ಎಲ್ಲ ಚೆನ್ನಾಗಿದೆಯಾ ಅಂತ ಒಂದು ಇದರಲ್ಲಿ. ಅಂದರೆ ನಾವು ಅರ್ಲಿ ಡಿಟೆಕ್ಷನ್ ಮಾಡಿದ್ರೆ we can prevent a certain disease, kidney ಡಿಸೀಸನ್ನು prevent ಮಾಡ್ಬೋದು. ಸೊ ಸರ್ಟೈನ್ ಮೆಜರ್ಸ್ ನೀವು ನಾವು ತೊಗೋಬೇಕಾಗತ್ತೆ. ಸೊ ಫಸ್ಟು ಹೆಲ್ತಿಯಾಗಿರಲಿಕ್ಕೆ ಹೆಲ್ತಿಯಾಗಿರ್ಲಿಕ್ಕೆ ಏನೇನು ಮೆಜರ್ಸ್ ತೊಗೋಬೇಕು ಅಂದರೆ ನಮ್ಮದು daily life style life style ಅಂದರೆ ನಾವು ಹೇಗೆ ಇರ್ತೀವಿ, ವ್ಯಾಯಾಮ ಹೇಗಿರುತ್ತೆ, ಮತ್ತು ನಮ್ಮ ಫುಡ್ಡು ಹೇಗೆ ಅಂದರೆ ಅದರಲ್ಲಿ ಮಿತಿವಾಗಿ ಮಿತಿವಾಗಿ ನಾವು ಸಾಲ್ಟ್ ಆಗಲಿ, ಶುಗರ್ ಆಗಲಿ, ಮತ್ತು ಆಯಿಲ್ ಯೂಸ್ ಮಾಡೋದ್ರಿಂದ, ಮತ್ತು ನಾವು <clears throat> ಒಳ್ಳೆ ನೀರು ಕುಡಿಯೋದ್ರಿಂದ, ಹೈಡ್ರೇಷನ್ಸ್ ಮಾಡೋದ್ರಿಂದ, ಮತ್ತು regular health checkups, especially high risk families ಇರೋರಿಗೆ, ಡಯಾಬಿಟೀಸು ಮತ್ತು ಹೈಪರ್ ಟೆನ್ಷನ್ ಇರೋರಿಗೆ, ಅಂಥವ್ರಿಗೆ ರೆಗ್ಯುಲರ್ ಹೆಲ್ತ್ ಚೆಕಪ್ಸ್ ಮಾಡೋದು, ಮತ್ತು ಅನ್ನೆಸರಿ ಮೆಡಿಕೇಷನ್ಸ್ ತೊಗೊಳೋದ್ರಿಂದ ಸೊ ಈ ಕಿಡ್ನಿ ಡಿಸೀಸ್ ಬರುತ್ತೆ. ಸೊ ಇದು ನಾವು ಮುನ್ನೆಚ್ಚರಿಕೆಯಿಂದ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೆ ಸೊ ಆ ಕಿಡ್ನಿ ಡಿಸೀಸ್ ಬರ್ಡನ್ನು ಸೊಸೈಟಿ ಕಮ್ಮಿ ಆಗುತ್ತೆ. ಸೊ ನಿಮ್ಮ ಕಡೆಯಿಂದ ನಾವು ಏನು ಕೇಳ್ಕೊತೀವಿ ಅಂದರೆ ಈ ಒಂದು ಅವೇರ್ನೆಸ್ನ ಇವತ್ತು ನಮ್ಮ ಜೊತೆ ಸೇರಿಕೊಂಡು ಒಂದು ಕ್ರಿಯೇಟ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.
ಕುಮಾರ್ ಸರ್ ಮತ್ತು ನರೇಂದ್ರ ಕುಮಾರ್ ಸರ್ ಟೀಮಿಂದ ನನಗೆ ಭಾರಿ ತುಂಬ ಒಳ್ಳೆಯ ನನಗೆ ವ್ಯವಸ್ಥೆ ಆಯಿತು ಆರೋಗ್ಯಕ್ಕೆ. ಎರಡು ಸಾವಿರದ ಹದಿನೆಂಟರಲ್ಲಿ ನನಗೆ ಟ್ರಾನ್ಸ್ಪ್ಲಾಂಟ್ ಆಯಿತು. ನಾನು ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ದೆ. ಹಾಗಾಗಿ ನನಗೆ ಟ್ರಾನ್ಸ್ಪ್ಲಾಂಟ್ ಆದಮೇಲೆ ನಮ್ಮ ಅನಿಲ್ ಕುಮಾರ್ ಸರ್ ಹತ್ರ ನಾನು ಗೈಡೆನ್ಸ್ ಕೇಳಿದೆ. ಸರ್, ನಾನು ಮೊದಲು ಇದ್ದುದೇ ಇದು, ನನಗೆ ಅವಿದ್ಯಾವಂತ, ಏನು ಮಾಡ್ಬೋದು ಅಂತ ಕೇಳಿದೆ. ಏನು ಮಾಡ್ತೀರಾ ಅಂದರು. ಸರ್, ನಾನು ಈ ಥರ ವ್ಯವಸಾಯ ಮಾಡೋಕ್ಕೆ ನಾನು ಇದು ಮಾಡ್ತಾಯಿದ್ದೀನಿ ಸರ್, ನಾನು ಹೈನುಗಾರಿಕೆ ಮಾಡ್ತೀನಿ ಅಂತ ಹೇಳಿದೆ. ಆವಾಗ ಅವರು ತುಂಬ ಕೇರ್ ತಗೊಂಡ್ಮಾಡ್ಬೇಕು ಕುಮಾರ್, ಈ ಥರ ಈ ಥರ ಅಂತ ಹೇಳಿದ್ರು. ಅವ್ರು ಕೊಟ್ಟಂಥ ಮಾರ್ಗದರ್ಶನದಲ್ಲಿ ಇವತ್ತು ನಾನು ಹೈನುಗಾರಿಕೆ ರೈತನಾಗಿ, ಒಳ್ಳೆಯ ರೈತನಾಗಿ ನಾನು ಸಾವಯವ ಮಾಡಿಕೊಂಡು ನನಗೆ ಒಳ್ಳೆಯ ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಲೈಫನ್ನ ಬದಲಾವಣೆ ಮಾಡಿಕೊಟ್ಟವ್ರೆ. ತುಂಬ ಒಳ್ಳೆಯ ಹಾಸ್ಪಿಟ್ಲ್ದು. ಯಾಕೆಂದರೆ ಬೇರೆ ಕಡೆ ಎಲ್ಲೋದ್ರೂ ನನಗೆಲ್ಲ ತುಂಬ ದುಡ್ಡು ಖರ್ಚಾಯಿತು, ಎಲ್ಲೂ ಟ್ರೀಟ್ಮೆಂಟ್ ಸಿಗಲಿಲ್ಲ ನನಗೆ. ಬಿ ಜಿ ಎಸ್ ಅಲ್ಲಿರುವಂಥ ವ್ಯವಸ್ಥೆಗಳು, ದಯವಿಟ್ಟು ನೀವು ಅಲ್ಲಿ ಇಲ್ಲಿ ಅಂತ ಹಾಳಾಗಬೇಡಿ. ಮತ್ತು ಪ್ರತಿಯೊಬ್ಬರೂ ನೀವು ಟ್ರಾನ್ಸ್ಪ್ಲಾಂಟ್ ಆಗಿರುವಂಥವ್ರು ನಮ್ಮ ಡಾಕ್ಟ್ರುಗಳನ್ನ ಸಲಹೆನ ತಗೊಳ್ಳಿ. ನೀವು ಜೀವನದಲ್ಲಿ ಜಿಗುಪ್ಸೆನೆ ಪಡೋಕೆ ಹೋಗ್ಬೇಡಿ. ನಿರೀಕ್ಷೆ ಇಟ್ಕೊಂಡು ಜೀವನ ಮಾಡೋದನ್ನ ಮಾಡ್ಬೋದು. ದಯವಿಟ್ಟು ನೀವು ಸಹಕರಿಸಿ.